ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಅಕ್ಟೋಬರ್ 18ನೇ ತಾರೀಕು ಗೋವತ್ಸ ದ್ವಾದಶಿ ಅಂತ ಆಚರಣೆಯನ್ನು ಮಾಡ್ತೀವಿ. ಅವತ್ತು ದ್ವಾದಶಿ ತಿಥಿ ಇದೆ. ಗೋವತ್ಸ ಪೂಜೆಯನ್ನು ಅವತ್ತಿನ ದಿವಸ ಮಾಡ್ತೀವಿ. ಅವತ್ತಿನ ದಿನದಿಂದ ದೀಪಾವಳಿ ಹಬ್ಬಗಳು ಶುರುವಾಗುತ್ತೆ. ಅಂದರೆ ಪ್ರಥಮವಾಗಿ ನಾವು ಗೋವಿನ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ 18ನೇ ತಾರೀಕು ನಾವು ಗೋವತ್ಸ ಪೂಜೆಯನ್ನು ಬೆಳಗ್ಗೆ ಹೇಗೆ ಮಾಡ್ಕೋಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಬೆಳಗ್ಗೆನೇ ಪೂಜೆ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. 6 ಗಂಟೆಯಿಂದ 7 ಗಂಟೆವರೆಗೂ ಸಹ ಪೂಜೆಯನ್ನು ಮಾಡ್ಕೋಬೋದು. ನಂತರದಲ್ಲಿ ಪಾರಣೆಯನ್ನು ಮಾಡಬೇಕಾಗುತ್ತೆ. ಯಾಕಂದರೆ ದ್ವಾದಶಿ ಇರುತ್ತೆ, ಅದಕ್ಕೋಸ್ಕರ ಪಾರಣೆ ಸಮಯಕ್ಕಿಂತ ಮುಂಚಿತವಾಗಿ ಗೋ ಹಸುವಿನ ಪೂಜೆಯನ್ನು ಮಾಡಿಕೊಂಡು ನಂತರ ಪಾರಣೆಯನ್ನು ಮಾಡಬೇಕು. ಗೋವಿನ ಪೂಜೆಯನ್ನು ನಾವು ಯಾಕೆ ಮಾಡಬೇಕು, ಏನಿದರ ಮಹತ್ವ ಅಂತ ಮುಂಚೆ ಸ್ವಲ್ಪ ತಿಳ್ಕೊಂಬಿಡೋಣ. ಆಮೇಲೆ ನಿಮಗೆ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ. ಆಶ್ವಿನ ಮಾಸದ ಕೃಷ್ಣ ಪಕ್ಷದ ದ್ವಾದಶಿ ದಿವಸ ನಾವು ಗೋವತ್ಸ ದ್ವಾದಶಿ ಅಂತ ಆಚರಣೆಯನ್ನು ಮಾಡ್ತೀವಿ. ಇದು ಒಂದು ವ್ರತ ಅಂತ ಹೇಳ್ತಾರೆ. ನಂದಿನಿ ವ್ರತ ಅಂತ ಸಹ ಈ ವ್ರತಕ್ಕೆ ಹೆಸರಿದೆ. ಗೋವತ್ಸ ದ್ವಾದಶಿಯ ಬಗ್ಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಮಾಹಿತಿಗಳು ನಮಗೆ ಸಿಗುತ್ತೆ. ಪವಿತ್ರವಾದಂತಹ ಗೋವನ್ನು ಪೂಜೆ ಮಾಡುವಂತಹ ದಿನ ಈ ಒಂದು ಆಶ್ವಿನ ಮಾಸದ ಕೃಷ್ಣ ಪಕ್ಷದ ದ್ವಾದಶಿ. ನಾವು ಗೋವಿನಿಂದ ಉಪಕಾರವನ್ನು ಪಡೆದಿರ್ತೀವಿ. ಉಪಕಾರವನ್ನು ಪಡೆದ ಮೇಲೆ ಪ್ರತ್ಯುಪಕಾರವನ್ನು ಮಾಡುವಂಥದ್ದು ತುಂಬ ಮುಖ್ಯವಾದದ್ದು. ಗೋವಿನಲ್ಲಿ 33 ಕೋಟಿ ದೇವತೆಗಳ ಸನ್ನಿಧಾನ ಇರುತ್ತೆ. ಹಾಗಾಗಿ ನಾವು ಗೋವನ್ನು ಪೂಜೆ ಮಾಡಿದ್ರೆ 33 ಕೋಟಿ ದೇವತೆಗಳನ್ನು ಪೂಜೆ ಮಾಡಿದಂಥ ಪುಣ್ಯ ಲಭ್ಯ ಆಗುತ್ತೆ. ಈ ಒಂದು ಗೋವಿನಿಂದ ಮಾನವ ಜನಾಂಗಕ್ಕೆ ಆದಂಥ ಉಪಕಾರ ತುಂಬ ದೊಡ್ಡದು ಅಂತ ಹೇಳ್ಬೋದು. ತಾಯಿಯ ಸ್ಥಾನವನ್ನು ನಾವು ಗೋವಿಗೆ ಕೊಟ್ಟಿದ್ದೇವೆ. ಅದಕ್ಕೋಸ್ಕರ ಗೋಮಾತಾ ಅಂತ ಕರಿತೀವಿ. ತಾಯಿ ಕೆಲವಷ್ಟು ವರ್ಷಗಳ ಕಾಲ ಮಗುವಿಗೆ ಹಾಲುಣಿಸಿ ಬೆಳೆಸಿದ್ರೆ ನಾವು ಇರೋ ತನಕ, ನಮ್ಮ ಜೀವನದಲ್ಲಿ ನಾವು ಜೀವಂತವಾಗಿ ಇರೋ ತನಕ ಗೋವು ನಮಗೆ ಹಾಲನ್ನು ಉಣಿಸುತ್ತೆ. ಹಾಗಾಗಿ ಗೋವಿಗೆ ಅತ್ಯಂತ ಶ್ರೇಷ್ಠವಾದ ಸ್ಥಾನವನ್ನು ನಾವು ಕೊಟ್ಟಿದ್ದೇವೆ. ಗೋವಿಗೆ ಎಷ್ಟು ಮಹತ್ವ ಇದೆ ಅಂದರೆ, ಗೋವು ಅತ್ಯಂತ ಪವಿತ್ರವಾದದ್ದು. ಗೋವಿನ ಸಗಣಿ ಅಂದರೆ ಗೋಮಯ ಅತ್ಯಂತ ಪವಿತ್ರವಾದದ್ದು. ಮತ್ತು ಗೋಮೂತ್ರನೂ ಸಹ ಅತ್ಯಂತ ಪವಿತ್ರವಾದದ್ದು. ನಾವು ಶುದ್ಧಿ ಆಗಲಿಕ್ಕೆ ಬಳಸ್ತೀವಿ. ಪಂಚಗವ್ಯವನ್ನು ಮಾಡಲಿಕ್ಕೆ ಗೋಮಯ ಗೋಮೂತ್ರಗಳನ್ನು ಬಳಸ್ತೀವಿ. ಹಾಲು, ತುಪ್ಪ, ಮೊಸರನ್ನು ಬಳಸ್ತೀವಿ. ಹೀಗೆ ಗೋವಿನಿಂದ ಬರ್ತಕ್ಕಂಥ ಪ್ರತಿಯೊಂದು ಪದಾರ್ಥಗಳು ನಮಗೆ ಅತ್ಯಂತ ಪವಿತ್ರವಾದದ್ದು, ಶುದ್ಧವಾದದ್ದು. ಇದು ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಗೋವಿನಿಂದ ಬರ್ತಕ್ಕಂತಹ ಗೋಮಯ ಗೋಮೂತ್ರಗಳು ಔಷಧಿಯುಕ್ತವಾಗಿರುತ್ತೆ. ಕ್ಯಾನ್ಸರ್ನಂತಹ ಪೀಡೆ ತರ್ತಕ್ಕಂತಹ ರೋಗಾಣುಗಳನ್ನು ಕೊಲ್ಲುವಂತಹ ಶಕ್ತಿ ಗೋಮೂತ್ರಕ್ಕೆ ಇದೆ. ಹಾಗಾಗಿ ಗೋಮೂತ್ರ ತುಂಬ ಪವಿತ್ರವಾದದ್ದು. ಗೋವಿನ ಪದಾರ್ಥಗಳನ್ನು ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇದನ್ನು ನಾವು ದಿನನಿತ್ಯವಾಗಿ ಬಳಸ್ತೇವೆ ಅಲ್ವಾ? ಅದಿಲ್ಲ ಅಂದರೆ ನಮ್ಮ ಜೀವನ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಪ್ರತಿನಿತ್ಯ ನಾವು ಗೋವಿನ ಸ್ಮರಣೆಯನ್ನು ಮಾಡಲೇಬೇಕು. ಬರೀ ನಾವು ಈ ಒಂದು ದ್ವಾದಶಿ ದಿನ ಮಾತ್ರ ಗೋಸ್ಮರಣೆ ಮಾಡೋದಲ್ಲ, ಪ್ರತಿನಿತ್ಯವಾಗಿ ಅವುಗಳನ್ನು ನಾವು ಪದಾರ್ಥಗಳನ್ನು ಬಳಸುವಾಗ ಗೋವಿನ ಸ್ಮರಣೆಯನ್ನು ಮಾಡಬೇಕು. ಎಂಥ ಉಪಕಾರವನ್ನು ಗೋವು ನಮಗೆ ಮಾಡ್ತಾ ಇದೆ. ನಾವು ಗೋವಿಗೆ ಯಾವತ್ತೂ ಅಪಕಾರವನ್ನು ಬಗೆಬಾರ್ದು. ಗೋಪೂಜೆ, ಗೋದರ್ಶನ ಇದೆಲ್ಲ ತುಂಬ ಪವಿತ್ರವಾದದ್ದು. ಗೋವಿನ ಬಗ್ಗೆ ನಾವು ಉಪಕಾರ ಸ್ಮರಣೆಯನ್ನು ಇಟ್ಕೋಬೇಕು. ಇದರ ಪ್ರತಿಯಾಗಿ ನಾವು ಗೋವಿನ ಪೂಜೆಯನ್ನು ಮಾಡಬೇಕಾಗತ್ತೆ. ಇದು ಎಲ್ಲರ ಆದ್ಯ ಕರ್ತವ್ಯ. ಅದಕ್ಕೋಸ್ಕರ ಪ್ರತಿಯೊಬ್ಬರು ದ್ವಾದಶಿ ದಿವಸ ಗೋಪೂಜೆಯನ್ನು ಮಾಡ್ಕೊಳ್ರಿ. ಆ ದಿವಸ ನಾವು ವತ್ಸ ಸಹಿತ ಗೋವಿನ ಪೂಜೆ ಮಾಡಬೇಕು. ಗೋವತ್ಸ ದ್ವಾದಶಿ ಅಂತ ಕರೀತಾರೆ. ವತ್ಸ ಅಂತಂದರೆ ಕರುಗಳು. ಕರುವಿನ ಸಹಿತ ಗೋಪೂಜೆಯನ್ನು ಮಾಡಬೇಕು. ಕರುವಿನ ಸಹಿತವಾಗಿ ಗೋವನ್ನು ಬರೀಬೇಕು ಚಿತ್ರದಲ್ಲಿ, ರಂಗೋಲಿಯಲ್ಲಿ. ಹೀಗೆ ಬರೀ ಹಸುವನ್ನು ಯಾವತ್ತೂ ನಾವು ಪೂಜೆಯನ್ನು ಮಾಡಬಾರ್ದು. ಒಂದು ಗೋವನ್ನು ಪೂಜೆ ಮಾಡೋದ್ರಿಂದ 33 ಕೋಟಿ ಸಮಸ್ತ ದೇವತೆಗಳನ್ನು ಪೂಜೆ ಮಾಡಿದಂಥ ಫಲ ಸಿಗುತ್ತೆ. ಮತ್ತು ಗೋಪೂಜೆಯನ್ನು ಮಾಡುವಾಗ ಹಸುವಿನ ಸ್ತೋತ್ರ, ಆಕಳ ಸ್ತೋತ್ರವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಬೇಕು. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡ್ಕೊಳ್ರಿ. ಹಾಗೆಯೇ ಗೋವಿನ ಪಾದದಲ್ಲಿ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯ ಮಂತ್ರನೂ ಸಹ ತಿಳಿಸ್ಕೊಡ್ತೀನಿ. ತಾಮ್ರದ ಪಾತ್ರೆಯಲ್ಲೂ ಸಹ ಅರ್ಘ್ಯವನ್ನು ಕೊಡ್ಬೋದು. ತಾಮ್ರದ ಪಾತ್ರೆ, ತಟ್ಟೆ, ಬಟ್ಲು ಯಾವುದ್ರಲ್ಲಾದರೂ ಹಸುವಿಗೆ ಅರ್ಘ್ಯವನ್ನು ಕೊಡ್ಬೋದು. ಹೀಗೆ ಗೋವಿನ ಪೂಜೆಯನ್ನು ನಾವು ದ್ವಾದಶಿ ದಿವಸ ಮಾಡ್ಕೋಬೇಕಾಗತ್ತೆ. ಈಗ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅಂತ ನಿಮಗೆ ಡೀಟೇಲಾಗಿ ತೋರಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ನೋಡ್ರಿ, ಮೊದಲಿಗೆ ನಿಮಗೆ ಎರಡು ರೀತಿಯಲ್ಲಿ ಪೂಜೆಯನ್ನು ತೋರಿಸ್ತೀನಿ. ಒಂದು ಈ ರೀತಿಯಾಗಿ ಹಸುವನ್ನು ರಂಗೋಲಿಯಲ್ಲಿ ಬಿಡಿಸಿ ಪೂಜೆಯನ್ನು ಮಾಡ್ಕೊಳ್ಳೋದು, ಅಥವಾ ಹಸುವಿನ ಮೂರ್ತಿಯನ್ನು ಇಟ್ಟು ಬೆಳ್ಳಿದ್ದು ಅಥವಾ ಮಣ್ಣಿಂದು ಯಾವುದಿದೆಯೋ, ಕಂಚಿಂದು ಯಾವುದಿದ್ರೂ ಪರವಾಗಿಲ್ಲ, ಅದನ್ನಿಟ್ಟು ಪೂಜೆಯನ್ನು ಮಾಡ್ಕೊಳ್ಳೋದು. ಎರಡು ರೀತಿಯಲ್ಲಿ ತೋರಿಸ್ತೀನಿ. ಮುಂಚೆ ಹಸುವಿನ ಬರೆದು ಪೂಜೆಯನ್ನು ಮಾಡೋದು ಹೇಗೆ ಅಂತ ಹೇಳ್ತೀನಂತೆ. ಈ ರೀತಿಯಾಗಿ ಶಂಖಚಕ್ರ ಪದ್ಮವನ್ನು ಹಾಕಿ ಆಕಳನ್ನು ಹೀಗೆ ಬರಿಬೇಕು. ವತ್ಸ ಸಹಿತವಾಗಿ ಅಂದರೆ ಕರು ಸಹಿತವಾಗಿ, ಕರು ಕೆಚ್ಚಲ ಹತ್ರನೇ ಇರಬೇಕು, ಆಕಳ ಕೆಚ್ಚಲ ಹತ್ರ. ಹೀಗೆ ಹಸು ಕರುವನ್ನು ಬರ್ಕೊಂಡು ಇದಕ್ಕೇ ನೀವು ಅರಿಶಿನ, ಕುಂಕುಮ, ಮಂತ್ರಾಕ್ಷತೆಯನ್ನು ಏರಿಸಿ, ಗೆಜ್ಜೆ ವಸ್ತ್ರ, ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೋದು. ಇಲ್ಲೇ ನೀವು ಅರ್ಘ್ಯವನ್ನು ಕೊಡ್ಬೋದು. ಅಂದರೆ ಹಸುವಿನ ಪಾದದ ಹತ್ರ ಒಂದು ತಾಮ್ರದ ತಟ್ಟೆ ಅಥವಾ ಬಟ್ಲನ್ನು ಇಟ್ಟು ಅರ್ಘ್ಯವನ್ನು ಕೊಡ್ಬೋದು. ಅಥವಾ ಈ ರೀತಿಯಾಗಿ ರಂಗೋಲಿಯನ್ನು ಹಾಕ್ಕೊಂಡು ಮೇಲ್ಗಡೆ ಒಂದು ಮಣೆಯನ್ನು ಈ ರೀತಿಯಾಗಿ ಇಟ್ಟು ಇಲ್ಲಿ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಬೇಕು. ದೀಪಗಳನ್ನು ಹಚ್ಚಿಡಬೇಕು. ಒಂದು ತಟ್ಟೆಯಲ್ಲಿ ಹೀಗೆ ಹಸು ಕರುವನ್ನು ಇಡಬೇಕು. ಬೆಳ್ಳಿಯದಿದ್ದರೆ ಇಟ್ಕೊಳ್ರಿ, ಇಲ್ಲಾಂದರೆ ಈ ಥರದ್ದು ಮಣ್ಣಿಂದು ಸಹ ಸಿಗುತ್ತೆ, ಅದನ್ನು ಇಟ್ಕೋಬೋದು. ಮತ್ತು ಕಂಚಿಂದು ಸಹ ಸಿಗುತ್ತೆ ಹಸುಗಳು, ಅದನ್ನು ಇಟ್ಕೋಬೋದು. ಈ ಥರ ಯಾವುದಾದ್ರೂ ಪರವಾಗಿಲ್ಲ, ಹಸುವನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ದೀಪಗಳನ್ನು ಹಚ್ಚಿಡಬೇಕು. ನಂತರ ಸಂಕಲ್ಪವನ್ನು ಮಾಡ್ಕೋಬೇಕು. ಕೈಯಲ್ಲಿ ಅಕ್ಷತೆ ಹೂವನ್ನು ಹೀಗೆ ಇಟ್ಕೊಂಡು ದೇಶಕಾಲವನ್ನು ಹೇಳ್ಕೊಂಡು ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ಶರದೃತು ಆಶ್ವೀನ ಮಾಸ ಕೃಷ್ಣ ಪಕ್ಷ ದ್ವಾದಶಿ ತಿಥಿ ಪೂರ್ವಾ ಫಲ್ಗುಣಿ ನಕ್ಷತ್ರ ಬ್ರಹ್ಮಯೋಗ ತೈತಿಲಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮದ್ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಮಾಸ ನಿಯಾಮಕ ಪ್ರೀತ್ಯರ್ಥಂ ಕಾರ್ತೀಕ ದಾಮೋದರ ಪ್ರೀತ್ಯರ್ಥಂ ಸಮಸ್ತ ದೇವತಾ ಪ್ರೀತ್ಯರ್ಥಂ ಗೋವತ್ಸ ದ್ವಾದಶಿ ಪ್ರಯುಕ್ತ ವತ್ಸ ಸಹಿತ ಗೋಪೂಜಾಂ ಕರಿಷ್ಯೆ ಅಂತ ಹೇಳಿಬಿಟ್ಟು ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ಈಗ ಗೋಪೂಜೆಯನ್ನು ಮಾಡ್ಕೋಬೇಕು. ನೋಡ್ರಿ, ಅರಶಿನ ಕುಂಕುಮ ಅಕ್ಷತೆ ಕಾಳನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಲಕ್ಷ್ಮೀ ದೇವಿಯ ಹಾಡನ್ನು ಹೇಳ್ಕೊಂಡು ಪೂಜೆ ಮಾಡಬೇಕು. ಮತ್ತು ಆಕಳ ಸ್ತೋತ್ರ ಇದೆಯಲ್ಲ, ಅದನ್ನು ಹೇಳ್ಕೊತ ಸಹ ಗೋವಿನ ಪೂಜೆಯನ್ನು ಮಾಡ್ಕೋಬೋದು. ಹೀಗೆ ಅರಿಶಿನ ಕುಂಕುಮ ಎಲ್ಲ ಏರಿಸಿದ ಮೇಲೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. 18 + 2 ಗೆಜ್ಜೆ ವಸ್ತ್ರ ಹಸುವಿಗೆ. ನೀವು ರಂಗೋಲಿಗೆ ಪೂಜೆ ಮಾಡೋದಾದರೆ ರಂಗೋಲಿಗೇ ನೀವು ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಬೇಕು. ಈ ರೀತಿಯಾಗಿ ಗೋವಿಗೆ ಅಲಂಕಾರವನ್ನು ಮಾಡಿಕೊಂಡು ಗೋವಿನ ಮುಂದೆ 2 ತುಪ್ಪದ ದೀಪಗಳನ್ನು ಹಚ್ಚಿಡಬೇಕು. ನಂತರ ಗೋವಿಗೆ ಗೋಗ್ರಾಸವನ್ನು ಕೊಡಬೇಕು. ಗೋಗ್ರಾಸ ಅಂದರೆ ಈ ರೀತಿಯಾಗಿ ಅಕ್ಕಿ ಬೆಲ್ಲವನ್ನು ಗೋವಿಗೆ ನೈವೇದ್ಯ ಮಾಡಬೇಕು. ಸಾಕ್ಷಾತ್ ಗೋವಿಗೂ ಸಹ ಪೂಜೆಯನ್ನು ಮಾಡ್ಕೋಬೋದು. ನಿಮ್ಮ ಮನೆಗಳಲ್ಲಿ ಹಸುಗಳನ್ನು ಸಾಕ್ತಾ ಇದ್ದರೆ ಅಥವಾ ನಿಮ್ಮ ಮನೆ ಹತ್ರ ಹಸು ಇದ್ದರೆ ಅದಕ್ಕೂ ಸಹ ನೀವು ಪೂಜೆಯನ್ನು ಮಾಡ್ಕೋಬೋದು. ಹಸುವಿಗೆ ವಸ್ತ್ರವನ್ನು ಏರಿಸ್ಬೋದು. ಅಂದರೆ ನಾವಿಲ್ಲಿ ಗೆಜ್ಜೆ ವಸ್ತ್ರ ಏರಿಸಿದ್ದೀವಿ, ನೀವು ಬ್ಲೌಸ್ ಪೀಸು ಅಥವಾ ಸೀರೆಯನ್ನು ಹಸುವಿಗೆ ಏರಿಸ್ಬೋದು, ಉಡಿ ತುಂಬಬೋದು. ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೋಬೋದು. ಹಸುವಿಗೆ ನೈವೇದ್ಯ ಮಾಡುವಾಗ ಈ ರೀತಿಯಾಗಿ ಹೇಳಬೇಕು, ಅಥವಾ ಹಸುವಿಗೆ ಇಡುವಾಗ ಸಹ ಪ್ರಾರ್ಥನೆಯನ್ನು ಮಾಡಬೇಕು. ಸುರಭಿ ತ್ವಾಂ ಜಗನ್ಮಾತಃ ದೇವಿ ವಿಷ್ಣುಪದೇ ಸ್ಥಿತ ಸರ್ವದೇವ ಮಯೇ ಗ್ರಾಸಂ ಮಯಾ ದತ್ತಂ ಇಮಂ ಗ್ರಸ ಅಂತ ಹೇಳಿ ಗೋಗ್ರಾಸವನ್ನು ಹಸುವಿಗೆ ನೈವೇದ್ಯವನ್ನು ಮಾಡಬೇಕು. ಏನು ಹೀಗಂದರೆ ಅಂತಂದರೆ, ಹೇ ಸುರಭಿ ಅಂದರೆ ಗೋಮಾತೆ, ನೀನು ನಿಜವಾದ ಅರ್ಥದಲ್ಲಿ ಜಗತ್ತಿಗೆ ತಾಯಿಯಾಗಿದೆಯಾ. ನೀನು ಜಗತ್ತಿಗೆಲ್ಲ ಹಾಲನ್ನು ಉಣಿಸಿ ನಮ್ಮನ್ನು ಬೆಳೆಸ್ತೀಯ, ಅದಕ್ಕೆ ನೀನು ಜಗನ್ಮಾತಾ ಅಂತ ಕರೆಸ್ಕೊತೀಯ. ಪರಮಾತ್ಮನ ಪಾದದಲ್ಲಿ ಸನ್ನಿಹಿತಳಾಗಿ ನೀನು ಸದಾ ಇರ್ತೀಯ.
ಸರ್ವಮಯಳಾದ ಸರ್ವಮಂಗಳೆಯಾದ ನಿನಗೆ ಈ ಗ್ರಾಸವನ್ನು ಕೊಡ್ತಾ ಇದ್ದೇನೆ, ಸ್ವೀಕಾರವನ್ನು ಮಾಡಿ ನನ್ನನ್ನು ಅನುಗ್ರಹ ಮಾಡು, ಅನುಗ್ರಹಿಸು ಅಂತ ಗೋಮಾತೆಗೆ ನಾವು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಹೀಗೆ ಗೋಗ್ರಾಸವನ್ನು ನೈವೇದ್ಯ ಮಾಡಿ ಈ ನೈವೇದ್ಯ ಮಾಡಿದಂಥ ಅಕ್ಕಿ ಬೆಲ್ಲವನ್ನು ಹಸುವಿಗೆ ತಿನ್ನಿಸ್ಬೇಕು. ಈಗ ಹಸುವು ಕೆಲವೊಂದು ಕಡೆ ಇರೋದಿಲ್ಲ, ನಮಗೆ ಸಿಗೋದಿಲ್ಲ, ಏನು ಮಾಡೋದು ಈ ನೈವೇದ್ಯ ಅಂತ ಹೇಳೋದಾದರೆ ಈ ರೀತಿಯಾಗಿ ನೈವೇದ್ಯವನ್ನು ಇಟ್ಟು ಅದನ್ನು ತೆಗೆದು ಬೆಲ್ಲ ಅಕ್ಕಿಯನ್ನು ಸೇರಿಸಿ ಏನಾದರೂ ಸಿಹಿ ಮಾಡಿರಿ. ಸಿಹಿ ಮಾಡಿಕೊಂಡು ನೀವು ಊಟವನ್ನು ಮಾಡಬೇಕು. ಈಗ ನೈವೇದ್ಯ ಮಾಡಿದ್ದು ಹಸುಗಿಡೋದೇ ಶ್ರೇಷ್ಠ. ಗೋಗ್ರಾಸ ಮತ್ತು ಹಸುಗಳಿಲ್ಲ, ಕೆಲವೊಂದು ಕಡೆ ಸಿಗೋದಿಲ್ಲ, ಹಾಗೇನಾದರೂ ಸಮಸ್ಯೆಗಳಿದ್ದಾಗ ಈ ರೀತಿಯಾಗಿ ಪ್ರಸಾದವನ್ನು ಮಾಡಿಕೊಂಡು ನೀವೇ ಸ್ವೀಕಾರವನ್ನು ಮಾಡ್ಬೋದು. ಈ ರೀತಿಯಾಗಿ ಗೋವಿಗೆ ಗ್ರಾಸವನ್ನು ಇಟ್ಬಿಟ್ಟು ನೀವು ಬೇಡ್ಕೋಬೇಕು. ನಿಮ್ಮ ಇಷ್ಟಾರ್ಥಗಳನ್ನು ಗೋವಿನಲ್ಲಿರುವಂಥ ಸಮಸ್ತ ದೇವತೆಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಗೋಗ್ರಾಸವನ್ನು ಹಸುವಿಗೆ ಅರ್ಪಿಸಬೇಕು. ಗೋವಿಗೆ ಒಂದು ಮುಷ್ಟಿ ಗ್ರಾಸವನ್ನು ಕೊಟ್ಟರೆ 100 ಜನ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದಷ್ಟು ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ಶ್ರೇಷ್ಠವಾದದ್ದು ಗೋವಿಗೆ ಗ್ರಾಸವನ್ನು ಕೊಡೋದು. ಇನ್ನು ಗೋಗ್ರಾಸ ಎಲ್ಲ ನೈವೇದ್ಯ ಆದಮೇಲೆ ಅಥವಾ ಹಸುವಿಗೆ ಕೊಟ್ಟ ಮೇಲೆ ನೀವು ಗೋವಿನ ಪಾದದಲ್ಲಿ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಹೀಗೆ ಒಂದು ಹೂವು, ಅಕ್ಷತೆ, ಅಡಿಕೆ ಬೆಟ್ಟ ಇದ್ದರೆ ಇಟ್ಕೊಳ್ರಿ, ಇಲ್ಲಾಂದರೂ ಪರವಾಗಿಲ್ಲ. ಹೂವು ಅಕ್ಷತೆ ಹಿಡ್ಕೊಂಡು ಗೋವಿನ ಪಾದದಲ್ಲಿನೇ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಅರ್ಘ್ಯ ಕೊಡುವಾಗ ಹೀಗೆ ಹೇಳಬೇಕು: ಕ್ಷೀರೋದಾರ್ಣವ ಸಂಭೂತೆ ಸುರಾಸುರ ನಮಸ್ಕೃತೆ ಸರ್ವದೇವ ಮಯೇ ಮಾತಃ ಗೃಹಾಣಾರ್ಘ್ಯಂ ನಮೋ ನಮಃ ಅಂತ ಹೇಳಿ ಗೋವಿನ ಪಾದದಲ್ಲಿ ಅರ್ಘ್ಯವನ್ನು ಕೊಡಬೇಕು. ಸಮುದ್ರ ಮಥನದ ಕಾಲದಲ್ಲಿ ಹುಟ್ಟಿದಂತಹ ನಂದಿನಿ ಗೋಮಾತೆ, ನೀನು ಎಲ್ಲರಿಂದಲೂ ಪೂಜಿತಳಾದವಳು. ತಾಯಿ, ನಿನಗೆ ನಾನು ಅರ್ಘ್ಯವನ್ನು ಕೊಡ್ತಾ ಇದ್ದೇನೆ, ಸ್ವೀಕಾರ ಮಾಡು ಅಂತ ಹೇಳಿಬಿಟ್ಟು ಗೋವಿನ ಪಾದದಲ್ಲಿ ಅರ್ಘ್ಯವನ್ನು ಕೊಡಬೇಕು. ಸಾಕ್ಷಾತ್ ಹಸು ಇದ್ದರೆ ಇನ್ನೂ ಶ್ರೇಷ್ಠವಾದದ್ದು, ಹಸುವಿನ ಪಾದದಲ್ಲಿನೇ ಅರ್ಘ್ಯವನ್ನು ಕೊಡಬೇಕು. ಈ ರೀತಿಯಾಗಿ ಹಸುವಿಗೆ ಅರ್ಘ್ಯವನ್ನು ಕೊಡಬೇಕು. ನೋಡ್ರಿ, ನೀವು ರಂಗೋಲಿಯಿಂದ ಹಸುವನ್ನು ಬರೆದು ಪೂಜೆಯನ್ನು ಮಾಡ್ತೀವಿ ಅಂತ ಹೇಳೋರು ಈ ರೀತಿಯಾಗಿ ಒಂದು ತಾಮ್ರದ ಪ್ಲೇಟು ಅಥವಾ ಬಟ್ಲು ಏನಿದೆಯೋ ನಿಮ್ಮ ಹತ್ರ ಅದನ್ನು ಇಟ್ಕೊಂಡು ಹೀಗೆ ಮೇಲೆ ಹೇಳಿದ್ನಲ್ಲ ಅದೇ ಮಂತ್ರವನ್ನು ಹೇಳ್ತಾ ಗೋವಿಗೆ ಅರ್ಘ್ಯವನ್ನು ಕೊಡಬೇಕು. ಈ ರೀತಿಯಾಗಿ ಹಸುವಿಗೆ ಗೋಗ್ರಾಸವನ್ನು ಕೊಟ್ಟು ಅರ್ಘ್ಯವನ್ನು ಕೊಟ್ಟು ನಂತರ ಕೊನೆಯದಾಗಿ ಗೋಮಾತೆಗೆ ಆರತಿಯನ್ನು ಮಾಡಬೇಕು. ಮಹಾಲಕ್ಷ್ಮೀ ದೇವಿಯ ಆರತಿಯ ಹಾಡುಗಳನ್ನು ಹೇಳ್ತಾ ಹಸುವಿಗೆ ಆರತಿಯನ್ನು ಮಾಡಬೇಕು. ಈ ರೀತಿಯಾಗಿ ನೀವು ಹಸು ಇಟ್ಟಿದ್ರೆ ಹಸುವಿಗೆ ಮಾಡಿರಿ, ಅಥವಾ ರಂಗೋಲಿಗೆ ಪೂಜೆ ಮಾಡಿದರೆ ರಂಗೋಲಿಗೂ ಸಹ ಈ ರೀತಿಯಾಗಿ ಆರತಿಯನ್ನು ಮಾಡಬೇಕು. ನಂತರ ಪ್ರದಕ್ಷಿಣೆ ನಮಸ್ಕಾರವನ್ನು ಗೋವಿಗೆ ಅರ್ಪಣೆಯನ್ನು ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಪ್ರಾರ್ಥನೆಯನ್ನು ಮಾಡಿರಿ. ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತೆ. ಯಾಕಂದರೆ ಗೋವಿನಲ್ಲಿ ಸಮಸ್ತ 33 ಕೋಟಿ ದೇವತೆಗಳು ಇರ್ತಾರೆ. ಹಾಗಾಗಿ ಎಲ್ಲ ದೇವತೆಗಳ ಪೂಜೆ ಮಾಡಿದಂಥ ಫಲನೂ ಸಿಗುತ್ತೆ, ಹಾಗೆಯೇ ಪುಣ್ಯನೂ ಲಭಿಸುತ್ತೆ, ಹಾಗೆಯೇ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅಂತ ಹೇಳ್ತೀನಿ. ಹಿಂದೆ ಗೋವಿಗೆ ಅಂದರೆ ನಂದಿನಿಗೆ ಮಾತು ಬರ್ತಾ ಇತ್ತು ಅಂತ ಹೇಳ್ತಾರೆ. ನಾವು ಕೇಳುವಂತಹ ಎಲ್ಲ ಪ್ರಾರ್ಥನೆಗಳು ಹಸುವಿಗೆ ಮುಟ್ಟುತ್ತೆ, ಅದಕ್ಕೆ ಗೊತ್ತಾಗುತ್ತೆ. ಹಾಗಾಗಿ ಎಲ್ಲರೂ ನಿಮ್ಮ ನಿಮ್ಮ ಇಷ್ಟಾರ್ಥಗಳನ್ನು ಗೋವಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ ಹಬ್ಬದ ಆಚರಣೆ ಬಗ್ಗೆ ತಿಳಿಸ್ಕೊಡ್ತೀನಂತೆ. ಶಾಸ್ತ್ರೋಕ್ತವಾಗಿ ಎಲ್ಲರೂ ಗೋಮಾತೆಯ ಪೂಜೆಯನ್ನು ಮಾಡಿಕೊಂಡು ಗೋವಿನ ಅನುಗ್ರಹವನ್ನು ಪಡೀರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.